Hi all, ಎಲ್ರಿಗೂ ನಮಸ್ಕಾರ. Welcome back to my channel Vinu's Glimpse. ನಾನು ನಿಮ್ಮೆಲ್ಲರ ಪ್ರೀತಿ ಉನ್ನತ. ಇವತ್ತಿನ ಹೊಸ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ಸೊ ಇವತ್ತು ಬಂದು ನನ್ನ ಪ್ರೆಗ್ನೆನ್ಸಿ ಕ್ರೇವಿಂಗ್ಸ್ ಬಗ್ಗೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ಇನ್ನು actually one of the vlog ಪೆಂಡಿಂಗಲ್ಲೇ ಇದೆ. ಒನ್ ಆಫ್ the viewers ನನಗೆ ರಿಕ್ವೆಸ್ಟ್ ಮಾಡಿದಂಥ ವ್ಲಾಗ್. ಅದನ್ನು ನಾನು ಖಂಡಿತವಾಗ್ಲೂ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಡಿಸ್ಕಸ್ ಮಾಡ್ತೀನಿ. ನನ್ನ ಫಸ್ಟ್ ಪ್ರೆಗ್ನೆನ್ಸಿ ಅಂದರೆ ಭೈರವ್ ಪ್ರೆಗ್ನೆನ್ಸಿ ಆಗಿ ಡೆಲಿವರಿ ಆದಮೇಲೆ ನೀವೇನಾದರೂ ಕೆರಿಯರ್ ಬ್ರೇಕ್ ತೊಗೊಂಡ್ರಾ? ತೊಗೊಂಡಿದ್ರೆ, <laughs> ಎಸ್, ಹೀಸ್ ಭೈರವ್, ತೊಗೊಂಡಿದ್ರೆ ನಿಮ್ಮ ಕೆರಿಯರ್ ಹಾಗೂ ನಿಮ್ಮ ಫ್ಯಾಮಿಲಿನ ಹೇಗೆ ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಒಂದು ವ್ಯೂವರ್ ಕೇಳಿದ್ರು. ಸೊ ಅದ್ರ ಬಗ್ಗೆ ಕೂಡ ಮಾತಾಡಬೇಕು. ಇದ್ರ ಬಗ್ಗೆ ನಾನು ಹಿಂದಿನ ವ್ಲಾಗಲ್ಲಿ ಕೂಡ ಮಾತಾಡಿದ್ದೀನಿ. I think ತುಂಬ ಹಳೆಯ ವ್ಲಾಗಲ್ಲಿ ಮಾತಾಡಿದ್ದೀನಿ ಅನಿಸುತ್ತೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಟ್ ಈ ಒಂದು ವ್ಲಾಗಲ್ಲಿ ನನ್ನ ಕ್ರೇವಿಂಗ್ಸ್ ಬಗ್ಗೆ ಮತ್ತು ಇವತ್ತು ಆ ಕ್ರೇವಿಂಗ್ಸ್ನ ಫಿನಿಶ್ ಮಾಡ್ಕೊಳ್ಳೋದಕ್ಕೆ ಅಥವಾ ಅದನ್ನು ಅರ್ಜ್ನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ಒಂದು ಟೆಂಪಲ್ ಸ್ಟೈಲ್ ಮೀಲ್ಸ್ಗೆ ಹೋಗಿದ್ವಿ. ತುಂಬಾ ಚೆನ್ನಾಗಿತ್ತು. ಅದರದ್ದು ವ್ಲಾಗ್ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಮೊದಲಿಗೆ ಕ್ರೇವಿಂಗ್ಸ್ ಅಂದರೆ ಏನು ಮತ್ತು ಪ್ರೆಗ್ನೆಂಟ್ ಲೇಡೀಸ್ಗೆ ಕ್ರೇವಿಂಗ್ಸ್ ಯಾಕೆ ಆಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಇನ್ನು ಕ್ರೇವಿಂಗ್ಸ್ ಅಂದರೆ ಬಯಕೆಗಳು ಅಥವಾ ಆಸೆಗಳು ಅಂತಲೇ ಹೇಳ್ಬೋದು. ಇನ್ನು ಕೆಲವರಿಗೆ ಕೆಮ್ಮಣ್ಣು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಕೆಲವ್ರಿಗೆ ಸುಣ್ಣ ಏನಿದೆ ಅದನ್ನು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಇನ್ನು ಕೆಲವ್ರಿಗೆ ಅಕ್ಕಿ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಇದೆಲ್ಲ ಒಂದು ರೀತಿ ಪೆಕ್ಯುಲರ್ ಮತ್ತು ಯುನೀಕ್ ಕೈಂಡ್ ಆಫ್ ಆಸೆಗಳು ಅಂತಲೇ ಹೇಳ್ಬೋದು. ಇದು ಸ್ಪೆಷಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ ಆಸೆಗಳು. ಮಾವಿನಕಾಯಿ ತಿನ್ನಬೇಕು, ಹುಳಿ ತಿನ್ನಬೇಕು ಅನ್ನೋ ಅನ್ಸೋದು, ಅಥವಾ ಹುಣಸೆಹಣ್ಣು ಇಮ್ಲಿ ಬರುತ್ತಲ್ಲ ಆ ಥರದ್ದು ತಿನ್ನಬೇಕು ಅನಿಸೋ ಅಂಥದ್ದು, ಇದೆಲ್ಲನೂ ಇರುತ್ತೆ. ಸೊ ಇದು ಯಾಕೆ ಬರುತ್ತೆ ಅಂತ ಸೈಂಟಿಫಿಕ್ಲಿ ಅವರು ಟ್ರೈ ಮಾಡಿ ನೋಡಿದಾಗ, ನಮ್ಮ ಬಾಡಿನಲ್ಲಿ ಏನು ಡೆಫಿಷಿಯನ್ಸಿ ಇದೆ ಅನ್ನೋದನ್ನು ನಮ್ಮ ಬಯಕೆ ಮುಖಾಂತರ ಬಾಡಿ ನಮಗೆ ಅದನ್ನು ಕೇಳುತ್ತೆ. So that is ultimately what used to happen. ಮುಂಚೆ ಅಂತಂದರೆ ಓ ಬಸ್ರಿ ಹೆಂಗಸು ಅಂದರೆ ಅವ್ರಿಗೆ ಮಾವಿನ ಹಣ್ಣು ತೊಗೊಂಡೋಗಿ ಕೊಡೋ ಅಂಥದ್ದು, ಅಥವಾ ಹುಣಸೆಹಣ್ಣ ಉಪ್ಪು ನೀರಲ್ಲಿ ಎಜ್ಜಿಬಿಟ್ಟು ಕೊಡೋ ಅಂಥದ್ದು, ಆಮೇಲೆ ಸುಣ್ಣ, ಕೆಮ್ಮಣ್ಣು, ಲೇಡೀಸ್ ತಿನ್ಬೇಕಂತಾನೆ, I mean pregnant ladies ತಿನ್ಬೇಕಂತಾನೆ ಕೆಮ್ಮಣ್ಣು ಕೂಡ ಸಿಗ್ತಿತ್ತು. ಚಿಕ್ಕ ಚಿಕ್ಕ ಉಂಡೆಗಳು ಈಗಲೂ ಸಿಗುತ್ತೆ ಅಂತ ಅನಿಸುತ್ತೆ. ಅದನ್ನು ತಿಂತಾಯಿದ್ರು. ಸೊ ಪ್ರತಿಯೊಂದು ಐಟಮ್ಸ್ ಲೈಕ್ ಕೆಮ್ಮಣ್ಣಾಗಿರ್ಬೋದು, ಸುಣ್ಣ ಆಗಿರ್ಬೋದು, ಅದರಲ್ಲಿ ಅದರದ್ದೇ ಆದಂಥ ಇಂಪಾರ್ಟೆನ್ಸ್ ವೈಟಮಿನ್ಸ್ ಆ್ಯಂಡ್ ಮಿನರಲ್ಸ್ ಇದೆ. ಸೊ ಹಾಗಾಗಿ ಈ ಥರ ನಾಟಿ ಕಿಡ್ಸ್ ಹುಟ್ಟುತ್ತಾರೆ. <laughs> Okay, you should not disturb me ಬಿಟ್ಟು. Okay, you can play.
ಆಟ ಆಡು. Okay, I give you 2 minutes, just 2 minutes ಕೊಡು ನನಗೆ, I finish it off. Okay, so yes, cravings is basically ನಮ್ಮ ಬಾಡಿನಲ್ಲಿ ಏನು ಡೆಫಿಷಿಯನ್ಸಿ ಇದೆಯೋ ಆ ಒಂದು ಡೆಫಿಷಿಯನ್ಸಿನ ಫುಲ್ಫಿಲ್ ಮಾಡ್ಕೊಳ್ಳೋದಕ್ಕೆ ನಮ್ಮ ಬಾಡಿ ಅದನ್ನು ಆಸೆ ಮುಖಾಂತರ ಕೇಳುತ್ತೆ, and that's how we intake ಅಂತ ಹೇಳ್ಬೋದು. ಇನ್ನು ಈಗ ನನಗೆ ಕ್ರೇವಿಂಗ್ಸ್ ಅನ್ನುವಂಥದ್ದಾದರೆ ಸ್ಪೆಸಿಫಿಕ್ ಆಗಿ ಏನೂ ಇಲ್ಲ. ಕೆಲವೊಂದು ಸತಿ ಏನಾದರೂ ನೋಡಿದಾಗ ಆ ರೀತಿ ಆಸೆ ಆಗುತ್ತೆ ಹೊರತು ಇಂಥದೇ ತಿನ್ನಬೇಕು ಅಥವಾ ಈ ಥರ ಹುಳಿನೇ ತಿನ್ನಬೇಕು ಆ ಥರದ್ದೇನೂ ಇಲ್ಲ. ಆ್ಯಂಡ್ ನನ್ನ ನ್ಯಾಚುರಲ್ ವೇ ಅಂದರೆ ನಾನು ಸ್ವಲ್ಪ ಸ್ವೀಟ್ಸ್ಗಳು ಕಮ್ಮಿನೇ ತಿಂತೀನಿ. ಸೊ ಹಾಗಾಗಿ ಸ್ವೀಟ್ಸ್ಗಳದ್ದು ಏನು ಕ್ರೇವಿಂಗ್ಸ್ ಆಗ್ತಾಯಿಲ್ಲ ನನಗೆ. And usually non veg is one of my favourite, ಅವಾಗಲೂ ಕೂಡ ಇವಾಗಲೂ ಕೂಡ. So non veg is something which I prefer ಅಂತಲೇ ಹೇಳ್ಬೋದು. ಸೊ ಈ ರೀತಿ ಆಗಿರುತ್ತೆ. ಬಟ್ ಈ ಒಂದು ಟೈಮಲ್ಲಿ ಕೆಲವರಿಗೆ ಬಯಕೆಗಳೇ ಆಗಲ್ಲ ಅಥವಾ ಕ್ರೇವಿಂಗ್ಸೇ ಆಗಲ್ಲ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಮಗೆ ಬೇಕಾದಂಥ ಐರನ್ ಇರ್ಬೋದು, ಕ್ಯಾಲ್ಶಿಯಮ್ಸ್ ಇರ್ಬೋದು, ಇದೆಲ್ಲನೂ ನಮಗೆ ಟ್ಯಾಬ್ಲೆಟ್ಸ್ ಮುಖಾಂತರ ಯೂಶ್ವಲಿ ಗೈನಕಾಲಜಿಸ್ಟ್ ಈಗ ಸಜೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ yes,
Sandwich.
Okay, he want sandwich. ನನಗಿಂತ ಜಾಸ್ತಿ ಇವಂದು ಮತ್ತು ಅವ್ರ ಅಪ್ಪಂದೇ ಬಯಕೆಗಳಿರುತ್ತೆ. So he want sandwich. So ಈ ರೀತಿ ಆಗಿರುತ್ತೆ because ಈಗ ಗೈನಿಕ್ ಡಾಕ್ಟರ್ಸ್ ಏನಿರ್ತಾರೆ, Yes, everybody knows that your name is Bhairav.
Bhairav.
So gynaec doctors ಈಗ ಆ್ಯಕ್ಚುಲಿ ತೊಗೋಬೇಕು ಫಸ್ಟ್ ಮಂತಿಂದಾನೆ ಅಂತ ಹೇಳಿ ಫಾಲಿಕ್ ಆ್ಯಸಿಡ್ ಇರ್ಬೋದು, ಐರನ್, ಕ್ಯಾಲ್ಶಿಯಮ್ ಆ್ಯಂಡ್ ಕೆಲವೊಂದು ಸತಿ ಹಾಲು ಜೊತೆ ಪೌಡರ್ನ ಮಿಕ್ಸ್ ಮಾಡಿ ಕುಡಿಯೋದಕ್ಕೆ ಕೂಡ ಹೇಳ್ತಾರೆ, which gives your bone strength ಅಂತ ಹೇಳ್ಬೋದು. ಸೊ ಇದೆಲ್ಲನೂ ಒಂದು ರೀತಿ ನಮ್ಮ ಬಾಡಿಗೆ ಸಿಗುವಂಥ ನ್ಯೂಟ್ರಿಷನ್ ಅಂತ ಹೇಳ್ಬೋದು. ಹಾಲು ಕುಡಿಯುವಂಥದ್ದಾಗಿರ್ಬೋದು ಅಥವಾ ಡೈರಿ ಪ್ರಾಡಕ್ಟ್ಸ್ ಕುಡಿಯುವಂಥದ್ದಾಗಿರ್ಬೋದು, ಇದೆಲ್ಲನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ. Because ನಮ್ಮ ಬಾಡಿನಲ್ಲಿ ಆ ಪೇನ್ ಏನಿದೆ, ನನಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಈ ಒಂದು ಪ್ರೆಗ್ನೆನ್ಸಿನಲ್ಲಿ ತುಂಬ ಕಾಡ್ತಾ ಇರುವಂಥ ಪೇನ್ ಅಂದರೆ ನನ್ನ ಲೋವರ್ ಬ್ಯಾಕ್ ಪೇನ್ ಅಂತ ಹೇಳ್ಬೋದು, ಅಥವಾ ಟೇಲ್ ಬೋನ್ ಅಂತ ಏನು ಕರಿತೀವಿ, ಆ ಪೇನ್ ತುಂಬಾ ಇದೆ. ಕೆಲವೊಂದು ಸತಿ ಆ ಕಡೆಯಿಂದ ಈ ಕಡೆ ತಿರ್ಕೋಬೇಕಾದಾಗ ಕೂಡ ಒಂದು ರೀತಿ ಆ ಲಟ್ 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 ಅನ್ನೋ ಸೌಂಡ್ ಕೂಡ ಕೇಳಿಸುತ್ತೆ ಮೂಳೆದು. So that level it is expanding ಅಂತ ಹೇಳ್ಬೋದು. ಕೆಲವೊಂದು ಸತಿ ಪೆಲ್ವಿಕ್ ರೀಜನಲ್ಲೂ ಪೇನ್ ಆಗುವಂಥ ಚಾನ್ಸಸ್ ಇರುತ್ತೆ, ಬಟ್ ತುಂಬ ಲಾಂಗ್ ಅಥವಾ ತಡ್ಕೊಳ್ಳೋಕ್ಕೆ ಆಗದಿಲ್ಲರೋಷ್ಟು ಪೇನ್ ಅಂತ ಇರೋದಿಲ್ಲ. ಸೊ it's like ಆ ಸೆಕೆಂಡ್ಗೆ ಅಥವಾ ಆ ಮೂಮೆಂಟ್ಗೆ maybe a fraction of 1 minute, 2 minute ಆ ಪೇನ್ ರೆಸಿಸ್ಟ್ ಮಾಡಿಕೊಂಡ್ರೆ then ನನ್ನ ರೆಗ್ಯುಲರ್ ರೊಟೀನಲ್ಲಿ I will be there. But ಆ ಒಂದು 2-3 minutes is very difficult to hold that pain. ಒಂದು ಮೂಳೆ ಮುರಿದಾಗ ಹೇಗೆ ಅನಿಸುತ್ತೋ ಅಥವಾ ಡಿಸ್ಲೊಕೇಟ್ ಆದಾಗ ಹೇಗೆ ಅನಿಸುತ್ತೋ ಆ ರೀತಿ ಅನ್ನಿಸ್ತಾ ಇರುತ್ತೆ. So that is one thing which is very ಏನು ಹೇಳ್ತಾರೆ, ವೆರಿ ಕಾಮನ್. ತುಂಬ ಜನಕ್ಕೆ ಈ ಒಂದು ಬ್ಯಾಕ್ ಪೇನ್ ಇರುತ್ತೆ. ಆ್ಯಂಡ್ ಡೆಲಿವರಿ ಆದಮೇಲೂ ತುಂಬ ಜನಕ್ಕೆ ಈ ಒಂದು ಬ್ಯಾಕ್ ಪೇನ್ ಬರುವಂಥದ್ದಿದೆ. ಸೊ ಅದಕ್ಕೆ ಯೂಶ್ವಲಿ ಬಾಣ್ತಿ ಆಹಾರ ಅಂತ ಏನು ಕೊಡ್ತಾರೆ, ಅದು ಸೊಂಟಕ್ಕೆ ಬಲ ಬರಲಿ ಅಂತ ಹೇಳಿನೇ ತುಂಬ ಅದಕ್ಕೆ ಆದಂಥ ರೆಸಿಪೀಸ್ಗಳಿರುತ್ತೆ. ಸೊ ಅದನ್ನು ಕೊಟ್ಟರೆ ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರ್ತಾರೆ. And because after delivery it's a different journey ಅವರಿಗೆ. ಸೊ ಅದನ್ನು ರೆಸಿಸ್ಟ್ ಮಾಡ್ಕೊಳ್ಳೋವಂಥ ಪವರ್ ಬರೋ ಅಂಥ ಫುಡ್ಗಳನ್ನ ಕೊಡ್ತಾರೆ. ಲೈಕ್ ಹುಚ್ಚೆಳ್ಳಾಗಿರ್ಬೋದು, ಹುಚ್ಚೆಳ್ಳು ಎಣ್ಣೆ ಆಗಿರ್ಬೋದು, ಈ ರೀತಿ ಆದಂಥ ಗಟ್ಟಿ ಮೈ ಗಟ್ಟಿ ಬರುವಂಥದ್ದು, ಶಾಖ ಬರುವಂಥದ್ದನ್ನು ಕೊಡ್ತಾರೆ. ಸೊ that ನಾವು ಈಗ ಎಷ್ಟು ಎಕ್ಸ್ಪ್ಯಾಂಡ್ ಆಗ್ತೀವೋ ಅಷ್ಟು ಕಾಂಟ್ರಾಸ್ಟ್ ಆಗಿ ಮತ್ತೆ to come in that shape it's very difficult. ನಾವೊಂದು ಬಲೂನನ್ನೇ ಒಂದು ಊದಿ ಆಮೇಲೆ ಮತ್ತು ಗಾಳಿ ಹೋದ್ಮೇಲೆ to bring back to its normal position is not easy. So ಆ ಪ್ರಾಸೆಸ್ಸಲ್ಲಿ ಆಲ್ this exist ಅಂತ ಅನಿಸುತ್ತೆ. Okay, nice. In that process all this exist ಅಂತ ಅನಿಸುತ್ತೆ. So this is about cravings, ಯಾಕಾಗತ್ತೆ and how the cravings are not that extent ಇವಾಗ ಅನ್ನುವಂಥದ್ದು ಕೂಡ ಪ್ರತಿಯೊಂದನ್ನು ನಾನು ನಿಮಗೆ ಹೇಳಿದ್ದೀನಿ. ಸೊ ಎಸ್, ಇವತ್ತು ನಾವು ಹಾಗೆ ಒಂದು I think ನನ್ನ ಹಿಂದಿನ ವ್ಲಾಗಲ್ಲಿ ನೋಡಿರ್ತೀರ, ಅಲ್ಲಿಂದ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದ್ವಿ ನೆಕ್ಸ್ಟ್ ಏರಿಯಾಗೆ. ಭೈರವ್, ಆಫ್ ಮಾಡು. ಸೊ ನೆಕ್ಸ್ಟ್ ಹೋಗಿದ್ದಂಥದ್ದು ಇಲ್ಲೇ ನಮ್ಮ ಏರಿಯಾನಲ್ಲೇ ಇರುವಂಥ ಹೊಸದಾಗಿ ಸ್ಟಾರ್ಟ್ ಆಗಿದೆ ಮೇಲ್ಗಡೆ ಈ ರೀತಿ ಒಂದು ಟೆಂಪಲ್ ಸ್ಟೈಲ್ ಮೀಲ್ಸ್ ಅಂತ ಹೇಳ್ಬೋದು. ಸೊ ಹೇಗಿತ್ತು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ತುಂಬಾ ಎಂಜಾಯ್ ಮಾಡಿದೆ. ಬಟ್ ಎಸ್, ಹೊರಗಡೆ ಹೋಟೆಲ್ ಫುಡ್ ತಿಂದರೆ ಡೆಫಿನೆಟ್ಲಿ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಯಿತು ನನಗೆ. ಈವ್ನಿಂಗ್ ಆ್ಯಂಡ್ ಆಫ್ಟರ್ನೂನ್ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಬಿಸಿನೀರು ಕುಡಿದು, ಒಂದು ಸ್ವಲ್ಪ ಸೌತೆಕಾಯಿ ತಿಂದು I somehow consoled myself ಅಂತ ಹೇಳ್ಬೋದು. Because ಆಸೆಗೆ ತಿಂದು ಬಿಡ್ತೀವಿ ಹೊರಗಡೆ, ಬಟ್ ಲೇಟರ್ ಅದು ನಮ್ಮ ಬಾಡಿಗೆ ಅಡ್ಜಸ್ಟ್ ಆಗಲ್ಲ. ಅಥವಾ ಒಂದು ಟೈಮ್ ಹೊರಗಡೆ ತಿಂದರೂ ಕೂಡ ಅದು ಒಂಥರ ಏನೋ ಅನ್ಕಂಫರ್ಟಬಲ್ ಫೀಲ್ ಆಗ್ತಾ ಇರುತ್ತೆ. ಬಟ್ ಫುಡ್ ಬಗ್ಗೆ ಹೇಳಬೇಕಂದ್ರೆ it was ultimate. ನನಗೆ ಈಗ ನೆನ್ಸ್ಕೊಂಡ್ರು ಬಾಯಲ್ಲಿ ನೀರು ಬರ್ತದೆ. ಸೊ ಬನ್ನಿ, ಏನೇನಿತ್ತು ಮೆನುನಲ್ಲಿ ಅಂತ ನಾನು ನಿಮಗೆ ತೋರಿಸ್ತೀನಿ. I hope ಇವತ್ತಿನ ವ್ಲಾಗ್ ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಸೊ ಜಾಸ್ತಿ ಡಿಲೇ ಮಾಡ್ದಲಿ ಏನೇನಿತ್ತು ಐಟಮ್ಸ್ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನಡಿಕಂದ ಅದು ಯಾವುದೋ ಒಂದು ನೋಡಿದ್ವಲ್ಲ ಇನ್ಸ್ಟಾ ರೀಲಲ್ಲಿ, ಪ್ರಸಾದದ ಸ್ಟೈಲಲ್ಲಿ ಬಡಿಸ್ತಾರಲ್ಲ.
ನಾನಲ್ಲ, ಅದು ಯಾವ ಪಾರ್ಟಿ ನಮ್ದು ಹೆಸರು ಇರ್ತದೆ. ಯಾವ ಪಾರ್ಟಿ? ಯಾವುದೋ ಒಂದು ಪಾರ್ಟಿ 20 ಊಟ ತಗೋದದ್ದು ನಿಮ್ಮ ಸ್ವಲ್ಪ ನಮ್ಮಲ್ಲಿ ಹಾಕಿ ತಂದೆ ಅಂತ ಅದು ಯಾರು ಎಂತ ಗೊತ್ತಿಲ್ಲ ನಂಗೆ.
Ready Bhairav
Ready for what?
for batting?
Cheaper.
Nice. Nice, Bhairav. How is it? How is it, Bhairav? Super. Super. ಪ್ರತಿಯೊಬ್ಬ ಸೌತ್ ಇಂಡಿಯನ್ಗೂ ಎಲೆ ಊಟ ಅಂತಂದರೆ ನಿಜವಾಗ್ಲೂ ಫೇವ್ರೆಟ್ ಅಂತಲೇ ಅನಿಸುತ್ತೆ. ಇನ್ನು ನನಗಂತೂ ಎಲೆ ಮೇಲೆ ಹಾಕಿ ಊಟ ತಿನ್ನೋದು ಅಂದರೆ ಒಂದು ರೀತಿ ಖುಷಿ ಅಂತಲೇ ಹೇಳ್ಬೋದು, ಒಂದು ರೀತಿ ಹಬ್ಬದ ವಾತಾವರಣ ಅಂತಲೇ ಹೇಳ್ಬೋದು. ಇನ್ನು ಮನೆಯಲ್ಲಿ ಈ ರೀತಿ ವರ್ಷಕ್ಕೊಂದ್ಸತಿ ಹಬ್ಬಗಳಲ್ಲಿ ಈ ರೀತಿ ವೆರೈಟೀಸ್ ಮಾಡ್ಕೊಂಡು ತಿನ್ನೋಕ್ಕೆ ಸಿಗುತ್ತೆ. ಸೊ ಈ ರೀತಿ ವೆಜ್ನಲ್ಲಿ ಹೋಗಿ ಊಟ ಮಾಡುವಂಥದ್ದು ಒಂದು ರೀತಿ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನು ಯೂಶ್ವಲಿ ನಾವು ನಾನ್ ವೆಜ್ಗೆ ಹೋಗ್ತಾ ಇದ್ವಿ ಊಟಕ್ಕೆ, ಬಟ್ ಇವಾಗ ಕಾರ್ತಿಕ ಮಾಸ ಆಗಿರೋದ್ರಿಂದ ಆ ರೀತಿ ಏನೋ ವೆರೈಟೀಸ್ ನಾನ್ ವೆಜ್ಜಲ್ಲಿ ತಿನ್ನೋಕ್ಕಾಗಲ್ಲ. ಸೊ ಅದಕ್ಕೆ ಈ ಸತಿ ವೆಜ್ನಲ್ಲಿ ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೇಳಿ ಹೋದ್ವಿ. But I was thoroughly enjoying. ಪ್ರತಿಯೊಂದು ಫುಡ್ನ ನಾನು ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ರೆಸ್ಪೆಕ್ಟ್ ಮಾಡಿ ತಿಂತೀನಿ. ಸೊ ಅದರಲ್ಲಂತೂ ಒಬ್ಬಟ್ಟು ಊಟ ವಾಸ್ ಅಲ್ಟಿಮೇಟ್ ಅಂತಲೇ ಹೇಳ್ಬೋದು. ಒಬ್ಬಟ್ಟು ಮೇಲೆ 2 ಸ್ಪೂನ್ ತುಪ್ಪ ಹಾಕ್ಕೊಂಡು ತುಪ್ಪದ ಜೊತೆ ಹೆಚ್ಕೊಂಡು ತಿಂತಾಯಿದ್ರೆ ವಾವ್ ಅಂತ ಅನಿಸುತ್ತೆ. ಹಾಗಂತ ತುಂಬ ಸ್ವೀಟ್ ಇಷ್ಟ ಅಂತಲ್ಲ, ಬಟ್ ಸ್ವಲ್ಪ ಕ್ವಾಂಟಿಟಿನಲ್ಲಿ ಇಷ್ಟ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ 2 ಥರದ ಪಲ್ಯ, ಉಪ್ಪಿನಕಾಯಿ ಅಂತೂ ಅಲ್ಟಿಮೇಟ್ ಅಂತ ಹೇಳ್ಬೋದು. ಉಪ್ಪಿನಕಾಯಿ ಟೇಸ್ಟೇ ಒಂದು ರೀತಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಇನ್ನು ಎಲೆಕೋಸು, ಬೀನ್ಸಿನ ಪಲ್ಯ, ಕೋಸಂಬರಿ ಅದ್ರ ಜೊತೆಗೆ, ಇದಕ್ಕಿಂತ ಇನ್ನೇನಾದರೂ ಕೇಳೋಕ್ಕೆ ಸಾಧ್ಯನಾ? ಇನ್ನು ಅದ್ರ ಜೊತೆ ಪೂರಿ ಕೂಡ ಇತ್ತು ಆ್ಯಂಡ್ ವೆಜ್ ಕುರ್ಮ ಕೂಡ. ಇದು ಕೂಡ ತುಂಬ ಜಾಸ್ತಿ ಮಸಾಲೆ ಇರಲ್ಲ, ತುಂಬ ಸಟಲಾಗಿ ನಾವು ಮನೆಯಲ್ಲಿ ಯಾವ ರೀತಿ ಪ್ರಿಪೇರ್ ಮಾಡ್ತೀವೋ ಅದೇ ರೀತಿ ಇತ್ತು. ಇನ್ನು ಹೈಲೈಟ್ ಅಂತ ಅಂದರೆ ಟೆಂಪಲ್ ಸ್ಟೈಲಲ್ಲಿ ಪುಳಿಯೋಗರೆ ಇರ್ದಲೇ ಇರೋಕ್ಕಾಗತ್ತಾ? ಸೊ ಭೈರವಂತೂ ಇದನ್ನು ಬಿರಿಯಾನಿ ಅಂದ್ಕೊಂಡು ತಿಂದಾನೆ, ಅಷ್ಟು ರುಚಿಯಾಗಿತ್ತು. ಅದ್ರ ಜೊತೆ ಕಾಯಿ ಚಟ್ನಿ ನೆಂಚ್ಕೊಂಡು ತಿಂತಾಯಿದ್ರಂತೂ ವಾವ್ ಅಂತಲೇ ಹೇಳ್ಬೋದು. ಬಾಯಲ್ಲಿ ನನಗೆ ಈಗಲೂ ಕೂಡ ನೀರು ಬರ್ತದೆ, ಅಷ್ಟು ರುಚಿಯಾಗಿತ್ತು. ಇನ್ನು ಫಸ್ಟ್ ನಾನು ಹೇಳೋದು ಅಂತಂದರೆ ಸಾಂಬಾರಂತೂ, ಸಾಂಬಾರು ಅಲ್ಟಿಮೇಟ್ ಆಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸ್ಪೆಷಲಿ ದೇವಸ್ಥಾನದಲ್ಲಿ ಯಾವ ರೀತಿ ಗಟ್ಟಿ ಸಾಂಬಾರು ಕೊಡ್ತಾರೋ ಅದೇ ರೀತಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ಅನ್ನ ಸಾರು ನನಗೆ ತುಂಬ ಇಷ್ಟ ಆಗುತ್ತೆ. ಅಂಥದ್ರಲ್ಲೂ ಇಷ್ಟು ಚೆನ್ನಾಗಿರೋ ಸಾಂಬಾರು ಸೌತೆಕಾಯಲ್ಲಿ ಮಾಡಿರೋಂಥ ಸಾಂಬಾರು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಭೈರವ್ಗೆ ಪುಳಿಯೋಗರೆ ತುಂಬಾ ಇಷ್ಟ ಆಯಿತು.
ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ರಸ ಹಾಕ್ಸ್ಕೋ.
ಒಂಚೂರು ರಸಂ ಬಡಿಸಿ.
ಇನ್ನು ಫೈನಲಿ ರಸಮ್ ಮತ್ತು ಮೊಸರನ್ನ ಇಷ್ಟೆಲ್ಲ ಇತ್ತು. ಆ್ಯಂಡ್ ಇನ್ಫ್ಯಾಕ್ಟ್ ಇದು ಟೆಂಪಲ್ ಸ್ಟೈಲ್ ಮೀಲ್ಸ್ ಆಗಿರೋದ್ರಿಂದ ಅನ್ಲಿಮಿಟೆಡ್ ಕೂಡ ಇತ್ತು. ಸೊ ಭೈರವ್ಗೂ ಕೂಡ ಮೊಸರನ್ನ ತುಂಬ ಇಷ್ಟಪಟ್ಟು ತಿಂತಾನೆ. ಅಷ್ಟು ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಗಟ್ಟಿ ಮೊಸರು ಕೂಡ ಬಡಿಸಿದ್ರು, ಬಹಳನೇ ರುಚಿಯಾಗಿತ್ತು. ಇನ್ನು ಲಾಸ್ಟಲ್ಲಿ ನನಗೆ ಮೊಸರು ಜೊತೆ ಸಾಂಬಾರು ಜೊತೆ ಹಾಕೊಂಡು ತಿಂದ್ರೆ ಬಹಳನೇ ರುಚಿಯಾಗಿತ್ತು.
ಇದ್ರಲ್ಲ, ತುಂಬ ಚೆನ್ನಾಗಿತ್ತು. ಪ್ರತಿಯೊಂದೂ ಬಾಳೆ ಎಲೆ ಊಟ ಮಾಡುವಂಥದ್ದೇ ಒಂದು ರೀತಿ ಖುಷಿ ಅನಿಸುತ್ತೆ. ಒಂದು ರೀತಿ ಮದುವೆ ವಾತಾವರಣ ಅಥವಾ ಒಂದು ದೇವಸ್ಥಾನದಲ್ಲಿ ಊಟ ಮಾಡುವಂಥ ಥರನೇ ಇತ್ತು. ಆ್ಯಂಡ್ ಮಧ್ಯ ಮಧ್ಯ ಬೆಲ್ ಕೂಡ ಹೊಡಿತಾ ಇದ್ರು, ಅದು ಕೂಡ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಎಸ್, ಇದಾಗಿತ್ತು ಇವತ್ತಿನ ವ್ಲಾಗ್. I hope ಇವತ್ತಿನ ವ್ಲಾಗ್ ನಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಡೆಫಿನೆಟ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ, take care, love you all and bye.